ನಮಸ್ಕಾರ Karnataka ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈಗ ನಮ್ಮ ರಾಜ್ಯದ ಹೆಸರಾಂತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನ ಕೃಷ್ಣಾದಲ್ಲಿ ಭೇಟಿ ಮಾಡೋಕ್ಕೆ ಒಂದು 5 ನಿಮಿಷಗಳ ಕಾಲ ಕಾಲಾವಕಾಶ ಕೇಳಿದ್ದೀನಿ. ಮುಖ್ಯಮಂತ್ರಿಯವರು ತುಂಬ ಬ್ಯುಸಿ ಇದ್ದಾರೆ, ಆದರೂ ಒಂದು ಸಣ್ಣ ಸ್ಮಾಲ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. I am rushing to meet CM for a first time. ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ಸಿದ್ದರಾಮಯ್ಯನವ್ರನ್ನ ಫಿಸಿಕಲ್ ಆಗಿ ಭೇಟಿ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಯಾಕೆ ಇಷ್ಟು ದಿನ ಅವ್ರನ್ನ ಭೇಟಿ ಮಾಡೋಕ್ಕೆ ಮನ್ಸು ಬಂದಿಲ್ಲ ಅಂತ. ಇವತ್ತು ಭೇಟಿ ಮಾಡ್ತಾರ ಕಾರಣ Karnataka ರಾಜ್ಯದ 1 ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ಸ್ಗಳಿಗೆ 80,000 ಸ್ಯಾಲ್ರಿ ಮಾಡಬೇಕು, ಜೊತೆಯಲ್ಲಿ 3 ಶಿಫ್ಟ್ ಮಾಡಬೇಕು, ವಾರಕ್ಕೊಂದು ರಜಾ, ವರ್ಷಕ್ಕೊಂದು ಫ್ಯಾಮಿಲಿ ಟ್ರಿಪ್ಪು. ಅವರ ರಿಸರ್ವ್ ಪೊಲೀಸ್ಗಳಲ್ಲಿ 100% ಫ್ರೀ ಕ್ಯಾಂಟೀನ್ ಫೆಸಿಲಿಟಿ, ಜೊತೆನಲ್ಲಿ ಅವ್ರ ಮಕ್ಕಳಿಗಿದು ಮಾಡಬೇಕು ಅಂತ ಒಂದು ರಿಕ್ವಿಷನ್ ಕೊಡೋಕೆ ಅವ್ರನ್ನ ಹೇಳ್ತೀನಿ. ಜೊತೆಯಲ್ಲಿ ಇದೊಂದು ಸಂದರ್ಭ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡ್ಕೊಳಕ್ಕೆ. politics ಆಮೇಲೆ, ಅವರು ಮುಖ್ಯಮಂತ್ರಿ ಆಮೇಲೆ ನಮಗೆ ಅವರು ಒಂದು ರೀತಿ ತಂದೆ ರೀತಿ ಸಮಾನ. ಹಾಗಾಗಿ ಅಲ್ಲಿ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಮಾಧ್ಯಮ ಮಿತ್ರರಿಗೆ ನಾನು ಇದು ಇಂಟಿಮೇಷನ್ ಮಾಡ್ತಾ ಇದ್ದೀನಿ. ನೀವು ಏನಾದರೂ ಇಲ್ಲಿದ್ರೆ ಹೊರಗಡೆ ಬಂದ್ರೆ ಭೇಟಿ ಮಾಡಿ, ಬೇಕಾದ್ರೆ ಬ್ರೀಫ್ ಮಾಡ್ತೀನಿ. ಆಮೇಲೆ ನೋಡಪ್ಪ, ಸಿಎಂ ಅನ್ನ ಸೀಕ್ರೆಟ್ ಭೇಟಿ ಮಾಡ್ದ ಅಂತ ನೀವು ಯಾರು ಬೈಕೊಂಬೇಡಿ. ಹಾಗಾಗಿನೇ ನೀವೇ ನಮ್ಮ ದಾತರು, ಮಾಧ್ಯಮ ಮಿತ್ರ ನಮ್ಮ ದಾತರು. ಈಗ ಹೋಗ್ತಾ ಇದ್ದೀನಿ. ಮುಖ್ಯಮಂತ್ರಿ ಇನ್ 15 ಮಿನಿಟ್ಸ್ ಅಲ್ಲಿ ಸಿಎಂ ಅವರ ಕೃಷ್ಣ ನಿವಾಸದಲ್ಲಿ ಇರ್ತೀನಿ. ಧನ್ಯವಾದಗಳು, thanks. ನಮಸ್ಕಾರ Karnataka ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಈಗ ನಮ್ಮ ರಾಜ್ಯದ ಹೆಸರಾಂತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನ ಕೃಷ್ಣಾದಲ್ಲಿ ಭೇಟಿ ಮಾಡೋಕ್ಕೆ ಒಂದು 5 ನಿಮಿಷಗಳ ಕಾಲ ಕಾಲಾವಕಾಶ ಕೇಳಿದ್ದೀನಿ. ಮುಖ್ಯಮಂತ್ರಿಯವರು ತುಂಬ ಬ್ಯುಸಿ ಇದ್ದಾರೆ, ಆದರೂ ಒಂದು ಸಣ್ಣ ಸ್ಮಾಲ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. I am rushing to meet CM for a first time. ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ಸಿದ್ದರಾಮಯ್ಯನವ್ರನ್ನ ಫಿಸಿಕಲ್ ಆಗಿ ಭೇಟಿ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಯಾಕೆ ಇಷ್ಟು ದಿನ ಅವ್ರನ್ನ ಭೇಟಿ ಮಾಡೋಕ್ಕೆ ಮನ್ಸು ಬಂದಿಲ್ಲ ಅಂತ. ಇವತ್ತು ಭೇಟಿ ಮಾಡ್ತಾರ ಕಾರಣ Karnataka ರಾಜ್ಯದ 1 ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ಸ್ಗಳಿಗೆ 80,000 ಸ್ಯಾಲ್ರಿ ಮಾಡಬೇಕು, ಜೊತೆಯಲ್ಲಿ 3 ಶಿಫ್ಟ್ ಮಾಡಬೇಕು, ವಾರಕ್ಕೊಂದು ರಜಾ, ವರ್ಷಕ್ಕೊಂದು ಫ್ಯಾಮಿಲಿ ಟ್ರಿಪ್ಪು. ಅವರ ರಿಸರ್ವ್ ಪೊಲೀಸ್ಗಳಲ್ಲಿ 100% ಫ್ರೀ ಕ್ಯಾಂಟೀನ್ ಫೆಸಿಲಿಟಿ, ಜೊತೆನಲ್ಲಿ ಅವ್ರ ಮಕ್ಕಳಿಗಿದು ಮಾಡಬೇಕು ಅಂತ ಒಂದು ರಿಕ್ವಿಷನ್ ಕೊಡೋಕೆ ಅವ್ರನ್ನ ಹೇಳ್ತೀನಿ. ಜೊತೆಯಲ್ಲಿ ಇದೊಂದು ಸಂದರ್ಭ ಮುಖ್ಯಮಂತ್ರಿ ಅವರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡ್ಕೊಳಕ್ಕೆ. politics ಆಮೇಲೆ, ಅವರು ಮುಖ್ಯಮಂತ್ರಿ ಆಮೇಲೆ ನಮಗೆ ಅವರು ಒಂದು ರೀತಿ ತಂದೆ ರೀತಿ ಸಮಾನ. ಹಾಗಾಗಿ ಅಲ್ಲಿ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಮಾಧ್ಯಮ ಮಿತ್ರರಿಗೆ ನಾನು ಇದು ಇಂಟಿಮೇಷನ್ ಮಾಡ್ತಾ ಇದ್ದೀನಿ. ನೀವು ಏನಾದರೂ ಇಲ್ಲಿದ್ರೆ ಹೊರಗಡೆ ಬಂದ್ರೆ ಭೇಟಿ ಮಾಡಿ, ಬೇಕಾದ್ರೆ ಬ್ರೀಫ್ ಮಾಡ್ತೀನಿ. ಆಮೇಲೆ ನೋಡಪ್ಪ, ಸಿಎಂ ಅನ್ನ ಸೀಕ್ರೆಟ್ ಭೇಟಿ ಮಾಡ್ದ ಅಂತ ನೀವು ಯಾರು ಬೈಕೊಂಬೇಡಿ. ಹಾಗಾಗಿನೇ ನೀವೇ ನಮ್ಮ ದಾತರು, ಮಾಧ್ಯಮ ಮಿತ್ರ ನಮ್ಮ ದಾತರು. ಈಗ ಹೋಗ್ತಾ ಇದ್ದೀನಿ. ಮುಖ್ಯಮಂತ್ರಿ ಇನ್ 15 ಮಿನಿಟ್ಸ್ ಅಲ್ಲಿ ಸಿಎಂ ಅವರ ಕೃಷ್ಣ ನಿವಾಸದಲ್ಲಿ ಇರ್ತೀನಿ. ಧನ್ಯವಾದಗಳು, thanks.
ನಮಸ್ಕಾರ Karnataka ಮಾಧ್ಯಮ ವೇದಿಕೆಗೆ ನಮಸ್ಕಾರ. ಈಗ ನಮ್ಮ ರಾಜ್ಯದ ಹೆಸರಾಂತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರನ್ನ ಕೃಷ್ಣಾದಲ್ಲಿ ಭೇಟಿ ಮಾಡೋಕ್ಕೆ ಒಂದು 5 ನಿಮಿಷಗಳ ಕಾಲ ಕಾಲಾವಕಾಶ ಕೇಳಿದ್ದೀನಿ. ಮುಖ್ಯಮಂತ್ರಿಯವರು ತುಂಬ ಬ್ಯುಸಿ ಇದ್ದಾರೆ, ಆದರೂ ಒಂದು ಸಣ್ಣ ಸ್ಮಾಲ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ. I am rushing to meet CM for a first time. ಮೊದಲ ಬಾರಿಗೆ ನನ್ನ ಜೀವನದಲ್ಲಿ ಸಿದ್ದರಾಮಯ್ಯನವ್ರನ್ನ ಫಿಸಿಕಲ್ ಆಗಿ ಭೇಟಿ ಮಾಡ್ತಾ ಇದ್ದೀನಿ. ಗೊತ್ತಿಲ್ಲ ಯಾಕೆ ಇಷ್ಟು ದಿನ ಅವ್ರನ್ನ ಭೇಟಿ ಮಾಡೋಕ್ಕೆ ಮನ್ಸು ಬಂದಿಲ್ಲ ಅಂತ. ಇವತ್ತು ಭೇಟಿ ಮಾಡ್ತಾರ ಕಾರಣ Karnataka ರಾಜ್ಯದ 1 ಲಕ್ಷಕ್ಕೂ ಹೆಚ್ಚು ಪೊಲೀಸ್ ಕಾನ್ಸ್ಟೇಬಲ್ಸ್ಗಳಿಗೆ 80,000 ಸ್ಯಾಲ್ರಿ ಮಾಡಬೇಕು, ಜೊತೆಯಲ್ಲಿ 3 ಶಿಫ್ಟ್ ಮಾಡಬೇಕು, ವಾರಕ್ಕೊಂದು ರಜಾ, ವರ್ಷಕ್ಕೊಂದು ಫ್ಯಾಮಿಲಿ ಟ್ರಿಪ್ಪು. ಅವರ ರಿಸರ್ವ್ ಪೊಲೀಸ್ಗಳಲ್ಲಿ 100% ಫ್ರೀ ಕ್ಯಾಂಟೀನ್ ಫೆಸಿಲಿಟಿ, ಜೊತೆನಲ್ಲಿ ಅವ್ರ ಮಕ್ಕಳಿಗಿದು ಮಾಡಬೇಕು ಅಂತ ಒಂದು ರಿಕ್ವೆಷನ್ ಕೊಡೋಕೆ ಅವ್ರನ್ನ ಹೇಳ್ತೀನಿ. ಜೊತೆಯಲ್ಲಿ ಇದೊಂದು ಸಂದರ್ಭ ಮುಖ್ಯಮಂತ್ರಿಯವರನ್ನ ಭೇಟಿ ಮಾಡಿ ಅವರ ಆಶೀರ್ವಾದ ಪಡ್ಕೊಳಕ್ಕೆ. politics ಆಮೇಲೆ, ಅವರು ಮುಖ್ಯಮಂತ್ರಿ ಆಮೇಲೆ ನಮಗೆ ಅವರು ಒಂದು ರೀತಿ ತಂದೆ ರೀತಿ ಸಮಾನ. ಹಾಗಾಗಿ ಅಲ್ಲಿ ಭೇಟಿ ಮಾಡಕ್ಕೆ ಹೋಗ್ತಾ ಇದ್ದೀನಿ. ಮಾಧ್ಯಮ ಮಿತ್ರರಿಗೆ ನಾನು ಇದು ಇಂಟಿಮೇಷನ್ ಮಾಡ್ತಾ ಇದ್ದೀನಿ. ನೀವುಗಳೇನಾದ್ರೂ ಇಲ್ಲಿದ್ರೆ ಹೊರಗಡೆ ಬಂದ್ರೆ ಭೇಟಿ ಮಾಡಿ, ಬೇಕಾದ್ರೆ ಬ್ರೀಫ್ ಮಾಡ್ತೀನಿ. ಆಮೇಲೆ ನೋಡಪ್ಪ, ಸಿಎಂ ಅನ್ನ ಸೀಕ್ರೆಟ್ ಭೇಟಿ ಮಾಡ್ದ ಅಂತ ನೀವು ಯಾರು ಬೈಕೊಂಬೇಡಿ. ಹಾಗಾಗಿನೇ ನೀವೇ ನಮ್ಮ ದಾತರು, ಮಾಧ್ಯಮ ಮಿತ್ರ ನಮ್ಮ ದಾತರು. ಈಗ ಹೋಗ್ತಾ ಇದ್ದೀನಿ. ಮುಖ್ಯಮಂತ್ರಿ ಇನ್ 15 ಮಿನಿಟ್ಸ್ ಅಲ್ಲಿ ಸಿಎಂ ಅವರ ಕೃಷ್ಣ ನಿವಾಸದಲ್ಲಿ ಇರ್ತೀನಿ. ಧನ್ಯವಾದಗಳು, thanks.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.